ಇವು ಇಂಗಳಕಾಯಿ ರೀ, ಉಪ್ಪೊಳಗಿಟ್ಟು ತಿನ್ಬೇಕಿದ್ರದೆಲ್ಲ ರಸ ಉಪ್ಪು ಉಪ್ಪಿನೊಳಗೆ ಬಿಡ್ತೈತಿ. ಇವು ಎಲ್ಲ ಮ್ಯಾಲಿನ ಸೊಪ್ಪಿ ಹೋಗೈತಿ, ಹಿಂಗೆ ಕಾಣಿಸಾಕತೈತಿ, ಹಸಿರು ಇರ್ತಾವೆ ಇವು. ಇದು ಪತಂಜಲಿ ಉಪ್ಪು ನೋಡ್ರಿ, ಇದ್ರೊಳಗೆ ಕೆಂಪ ಬಿಳಿ ಎರಡೂ ಥರದ ಉಪ್ಪು ಮಿಕ್ಸ್ ಇರ್ತೈತಿ. ಇವು ಇಂಗಳಕಾಯಿ ರೀ. ಇವು ಇಂಗಳಕಾಯಿ ಅಂತ ಹೇಳಿ ಹಳ್ಳಿ ಊರಾಗ ಭಾಳ ಸಿಗ್ತಾವೆ ಇವು ಹೊಲದ ದಂಡಿ ಒಳಗೆ. ಇದು ದಿವ್ಯ ಔಷಧಿ, ಇದು ಕಾಮನಿಗೆ ದಿವ್ಯ ಔಷಧಿ. ಮಲಬದ್ಧತೆ ಭಾಳ ಸಾಪ್ ಆಗ್ತೈತ್ರಿ. ಇದು ಪತಂಜಲಿ ಉಪ್ಪು ರೀ. ಇದು ಕೆಂಪ ಬಿಳಿ ಎರಡು ಮಿಕ್ಸ್ ಇರ್ತೈತಿ ಇದು. ಈ ಉಪ್ಪನ್ಯಾಗ ಇವು ಕಾಯಿ ಇಟ್ಟು ತಿನ್ಬೇಕ್ರಿ. ಇವು ಎಲ್ಲ ರಸ ಈ ಉಪ್ಪನ್ಯಾಗ ಬಿಡ್ತೈತಿ, ಈ ಕಾಯಿ ರಸ. ಒಂದು ಚಿಟಿಕೆ ಉಪ್ಪು ಬೆಳಿಗ್ಗೆ ಎದ್ದ ನಂತರ ಖಾಲಿ ಹೊಟ್ಟೆ ಒಳಗೆ ಈ ಉಪ್ಪು ತಿಂದ್ರಿ ಅಂದ್ರೆ ನೀವು ನಿಮ್ಮ ಮಲಬದ್ಧತೆ ಎಲ್ಲ ಸಾಪ ಆಗ್ತೈತ್ರಿ. ಇದು ಪತಂಜಲಿ ಬಿಳಿ ಮತ್ತು ಕೆಂಪು ಉಪ್ಪು ಕುಡಿಸಿದ್ದು ಉಪ್ಪು ಪ್ಯಾಕೆಟ್ ಸಿಗ್ತೈತ್ರಿ ಅಲ್ಲಿ ಪತಂಜಲಿ ಅಂಗಡಿ ಒಳಗೆ. ಇವು ಇಂಗಳಕಾಯಿ ರೀ ಇವು. ಇದು ಮ್ಯಾಲಿನ ಸೊಪ್ಪಿ ನೋಡ್ರಿ, ಹಿಂಗಿರ್ತೈತಿ, ಹಸಿರು ಇರ್ತೈತಿ ಇದು. ಎಲ್ಲ ಹಣ್ಣಾಗ್ಯಾವುದು.